ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ one of the busiest week ಅಂತಾನೆ ಹೇಳ್ಬೋದು. ಸಾಕಷ್ಟು ಇವೆಂಟ್ಗಳಿದ್ದಾವೆ, ಅವುಗಳ ಕಡೆ ನಮ್ಮ ಕಾನ್ಸಂಟ್ರೇಷನ್ ಇರಬೇಕಾಗತ್ತೆ. ನೋಡೋಣ ಯಾವೆಲ್ಲ ಇವೆಂಟ್ಗಳಿದ್ದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಮಾರ್ಕೆಟ್ ಸೆಂಟಿಮೆಂಟ್ ಹೇಗಿತ್ತು ಅದನ್ನು ನಾವು ತಿಳ್ಕೊಂಡು ಮುಂದುವರಿಯೋಣ. ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು, ನಿಯರ್ಲಿ 1% ಅಥವಾ 239 ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. ಅಂದ್ರೆ ಮೊಮೆಂಟಮ್ ಅಂತೂ ಪಾಸಿಟಿವ್ ಕಾಣ್ತಾ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ 5 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ಇಲ್ಲೂ ಕೂಡ 578 ಪಾಯಿಂಟ್ಸ್ ಅಥವಾ 0.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಂತೂ ಸೆಂಟಿಮೆಂಟ್ ಪಾಸಿಟಿವ್ ಇದೆ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ? ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಪೊವೆಲ್ ಅವರ ಜಾಕ್ಸನ್ ಹೋಲ್ ಸಿಂಪೋಸಿಯಂ ನ ಸ್ಪೀಚ್ ನ ನಂತರ ಒಳ್ಳೆ ಮೊಮೆಂಟಮ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 462 ಪಾಯಿಂಟ್ಸ್ ಅಥವಾ 1.14% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ ಚೆನ್ನಾಗಿದೆ ನೋಡಬಹುದು. ಎಸ್ಪೆಷಲಿ ಶುಕ್ರವಾರದ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಪಾಸಿಟಿವ್ ಗೆ ಬಂದಿದೆ. 504 ಪಾಯಿಂಟ್ಸ್ ಅಥವಾ 1.24% ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ಕಂಡು ಬಂದಿದೆ. 1.47% ಅಥವಾ 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. 1.29% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವೀಕ್ಲಿ ಮೊಮೆಂಟಮ್ ಅಂತೂ ಪಾಸಿಟಿವ್ ಇದೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ. ಸೊ ನಮ್ಮ ಮಾರ್ಕೆಟ್ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ, ಹಾಗೆ ಅಮೆರಿಕನ್ ಮಾರ್ಕೆಟ್ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ ವೀಕ್ಲಿ ಟೈಮ್ ಫ್ರೇಮ್ ಅಲ್ಲಿ. ಹಾಗಾದ್ರೆ ಯಾವೆಲ್ಲ ಇವೆಂಟ್ಗಳಿದಾವೆ ಈ ವಾರ ಇಂಪಾರ್ಟೆಂಟ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರುವಂತವು ಅಂತ ನೋಡೋದಾದ್ರೆ, ಮೊದಲನೇದಾಗಿ US GDP data release ಆಗೋದಿದೆ. ನಾನು ನಿನ್ನೆ ವಿಡಿಯೋದಲ್ಲೇ ಬ್ರೀಫ್ ಆಗಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾಕಂದ್ರೆ ಫೆಡ್ ರೇಟ್ ಕಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಬರುವಂತ ಡೇಟಾಗಳು ಪಾಸಿಟಿವ್ ಆಗಿರ್ಬೇಕಾಗುತ್ತೆ. US domestic products data ಕೂಡ ರಿಲೀಸ್ ಆಗುತ್ತೆ. ಯಾವತ್ತು ಅಂತ ನೋಡಬಹುದು, August 29, 2024. ಅಂದ್ರೆ ಆಗಸ್ಟ್ 29 ಗುರುವಾರ ರಿಲೀಸ್ ಆಗುತ್ತೆ. ಗುರುವಾರ ರಿಲೀಸ್ ಆದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಅದರ ಇಂಪ್ಯಾಕ್ಟ್ ಶುಕ್ರವಾರ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, ಫೋರ್ಕಾಸ್ಟ್ 2.8% ಇದೆ. ಸೊ ಎಷ್ಟರ ಮಟ್ಟಿಗೆ ಬರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ಸಲ 2% ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 2.8%. ಈಗ 2.8 ಎಸ್ಟಿಮೇಷನ್ಸ್ ಇದೆ, ಎಷ್ಟು ಬರುತ್ತೆ ಅದನ್ನ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಫೆಡ್ಗೂ ಕೂಡ ಕಾನ್ಫಿಡೆನ್ಸ್ ಅನ್ನ ಕೊಡುತ್ತೆ ಇಲ್ಲಿ ಒಳ್ಳೆ ಗ್ರೋತ್ ಇರೋದು. ಇನ್ ಕೇಸ್ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ಆಗ ಫೆಡ್ ಕೂಡ ಕಾಶಿಯಸ್ ಆಗ್ಬೇಕಾಗುತ್ತೆ. ಹಾಗಾಗಿ ಈ ಡೇಟಾ ಮೇಲೆ ನೀವು ಗಮನ ಇಡಬಹುದು ಗುರುವಾರ. ನಂತರ ಇನ್ನೂ ಒಂದು ಡೇಟಾ ಅಮೆರಿಕದಿಂದ ಬರುವಂತದ್ದು, ಇದು ಕೂಡ ವೀಕ್ಲಿ ಡೇಟಾ ಆಗಿರುತ್ತೆ, ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ. ನೀವು ಇಲ್ಲಿ ನೋಡಬಹುದು, ಅದು ಕೂಡ 29ನೇ ತಾರೀಕೆ ರಿಲೀಸ್ ಆಗುತ್ತೆ. ಹಾಗೆ ಎಸ್ಟಿಮೇಷನ್ಸ್ ಕೂಡ ನೋಡಬಹುದು, 234K, ಅಂದ್ರೆ 2,34,000 ಜಾಬ್ಲೆಸ್ ಕ್ಲೈಮ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಅದಕ್ಕಿಂತ ಕಡಿಮೆ ಬಂದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಬಂದ್ರೆ ಅಗೇನ್ ಕನ್ಸರ್ನಿಂಗ್ ಪಾಯಿಂಟ್ ಆಗುತ್ತೆ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಇನ್ ಕೇಸ್ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂದ್ರೆ ಫೆಡರಲ್ ರಿಸರ್ವ್ ಮುಂದಿನ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಬೇಕಾದಂತ ಪರಿಸ್ಥಿತಿ ಬರ್ಬೋದು. ಕಾರಣ ರಿಸೆಷನ್ ಭಯ. ಆಸ್ ಆಫ್ now sentiment ಚೆನ್ನಾಗಿದೆ. ಎಸ್ಟಿಮೇಷನ್ಸ್ ಇರುವಷ್ಟು ಅಥವಾ ಅದಕ್ಕಿಂತ ಕಡಿಮೆ ಬಂದಷ್ಟು ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್ ಆಗುತ್ತೆ. ನೋಡೋಣ ಇದು ಯಾವ ರೀತಿ ಬರುತ್ತೆ ಅಂತ. ಇದ್ರ ಬಗ್ಗೆ ಕೂಡ 29ನೇ ತಾರೀಕು ಕಾನ್ಸಂಟ್ರೇಟ್ ಮಾಡಬಹುದು, ಯಾವ ರೀತಿ ಡೇಟಾ ಬರುತ್ತೆ ಅಂತ. ಸೊ ನಂತರ ಇಸ್ರೇಲ್ ಇಂದ ಅಥವಾ ಮಿಡ್ಲ್ ಈಸ್ಟ್ ಇಂದ ಒಂದು ಬಿಗ್ ನೆಗೆಟಿವ್ ನ್ಯೂಸ್ ಬರ್ತಾ ಇದೆ. ಈಗ ತಾನೇ ಬಂದಿರುವಂತಹ ಸುದ್ದಿ ನೋಡ್ಬೋದು, ಅಂದ್ರೆ ಮಾರ್ನಿಂಗ್ ಬಂದಿರುವಂತಹ ಸುದ್ದಿ ಇದು ಇವತ್ತು. Israel launches pre-emptive strikes on Lebanon as Hezbollah starts missile barrage. ಅಂದ್ರೆ ಹಿಜ್ಬುಲ್ಲಾದವರು ಅಟ್ಯಾಕ್ ಮಾಡ್ತಿದ್ದಾರೆ, ಮಿಸೈಲ್ ಲಾಂಚ್ ಮಾಡ್ತಿದ್ದಾರೆ ಇಸ್ರೇಲ್ ಮೇಲೆ. ಇಸ್ರೇಲ್ ಕೂಡ ಇದಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ, ಅವರು ಕೂಡ ರಾಕೆಟ್ಸ್ ಅನ್ನ ಉಡಾವಣೆ ಮಾಡ್ತಿದ್ದಾರೆ. ಇದು ಸ್ವಲ್ಪ ಮಿಡ್ಲ್ ಈಸ್ಟ್ ಟೆನ್ಷನ್ ನ ಜಾಸ್ತಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ ಇರಾನ್ ಇಂದ ಯಾವುದೇ ರೀತಿಯ ಆಕ್ಷನ್ ಇನ್ನೂ ಬಂದಿಲ್ಲ. ಅವರಂತೂ ಹೇಳ್ತಾನೆ ಇದ್ದಾರೆ ತುಂಬಾ ದಿನದಿಂದ ನಾವು ಇಸ್ರೇಲ್ ಮೇಲೆ ಸೇಡ್ ತೀರಿಸ್ಕೊಳ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಆ ತರದ ಯಾವುದೇ ಡಿಸಿಷನ್ ತಗೊಂಡಿಲ್ಲ ಡೈರೆಕ್ಟ್ ಅಟ್ಯಾಕ್ ಮಾಡುವಂತದ್ದು. ಬಟ್ ಹಿಜ್ಬುಲ್ಲಾ ಹಾಗೂ ಲೆಬನಾನ್ ಇಂದ ಈ ರೀತಿ ಅಟ್ಯಾಕ್ ಗಳು ಬರ್ತಾನೆ ಇದೆ ಇಸ್ರೇಲ್ ಮೇಲೆ. ಅದಕ್ಕೆ ಇಸ್ರೇಲ್ ರಿಯಾಕ್ಟ್ ಕೂಡ ಮಾಡ್ತಾ ಇದೆ. ಜೊತೆಗೆ ಇಸ್ರೇಲ್ ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದೆ ಅಂತಾನೆ ಹೇಳ್ಬೋದು, ಯಾವುದೇ ರೀತಿ ಅಟ್ಯಾಕ್ ಆದ್ರೂ ಕೂಡ. ಸೊ ಇದು ಮಿಡ್ಲ್ ಈಸ್ಟ್ ಅಲ್ಲಿ ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಜೊತೆಗೆ ಇವತ್ತು ಬಂದಿರುವಂತ ಈ ಅಪ್ಡೇಟ್ ಅಗೇನ್ ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡುತ್ತೆ. ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು ನಿನ್ನೆ ಜಾಕ್ಸನ್ ಹೋಲ್ ಸಿಂಪೋಸಿಯಂ ಅಲ್ಲಿ ಫೆಡರಲ್ ರಿಸರ್ವ್ ಚೀಫ್ ಜೆರೋಮ್ ಪವೆಲ್ ಅವರು ರೇಟ್ ಕಟ್ ಗೆ ನಾವು ಹತ್ರ ಬಂದಿದ್ದೀವಿ ಅಂತ ಹೇಳಿದ್ದು. ಬಟ್ ಆ ಪಾಸಿಟಿವ್ ನ್ಯೂಸ್ ಅನ್ನ ಬಹುಶಃ ಈ ನೆಗೆಟಿವ್ ನ್ಯೂಸ್ ನುಂಗಾಕ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಈ ಕಡೆ ಕೂಡ ನೀವು ಗಮನ ಇಡಬೇಕಾಗತ್ತೆ ಯಾವ ರೀತಿ ನ್ಯೂಸ್ಗಳು ಬರುತ್ತವೆ ಅಂತ. ನಂತರ ಡೊಮೆಸ್ಟಿಕ್ ಅಪ್ಡೇಟ್ ಕಡೆ ಬಂದ್ರೆ ನಮ್ಮ ದೇಶದ GDP data ಕೂಡ ರಿಲೀಸ್ ಆಗುತ್ತೆ ಇದೇ ವಾರ. ಲಾಸ್ಟ್ ಟೈಮ್ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡಬಹುದು 6.7 ಫೋರ್ಕಾಸ್ಟ್ ಇತ್ತು, ಬಂದಿದ್ದು 7.8, ಅಂದ್ರೆ ಮೋರ್ ದನ್ 1% ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿತ್ತು. ಹಾಗಾಗಿ ತುಂಬಾನೇ ಎಕ್ಸ್ಪೆಕ್ಟೇಷನ್ ಈಗ ಇರುತ್ತೆ. ಸೊ ಈ ಡೇಟಾ ಕೂಡ ರಿಲೀಸ್ ಆಗ್ತಾ ಇದೆ. ಡೇಟ್ ನೋಡಬಹುದು 30 ಆಗಸ್ಟ್ 2024, ಅಂದ್ರೆ ಶುಕ್ರವಾರ ರಿಲೀಸ್ ಆಗುತ್ತೆ. ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗುತ್ತೆ. ಬಟ್ ಮಾರ್ಕೆಟ್ ರಿಯಾಕ್ಷನ್ ನಮಗೆ ಮಂಡೇ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಡೇಟಾ ರಿಲೀಸ್ ಆಗೋದ್ರಿಂದ ರಿಯಾಕ್ಷನ್ ಅನ್ನು ನಾವು ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಡೇಟಾ ಅಂತೂ ಇದೇ ವಾರ ರಿಲೀಸ್ ಆಗುತ್ತೆ, ಬಟ್ ನೆಕ್ಸ್ಟ್ ವಾರ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ, ನೀವು ಇಲ್ಲಿ ನೋಡಬಹುದು. ಬಹುಶಃ ನಾಳೆ ನಾಡಿದ್ರಲ್ಲಿ ಅಪ್ಡೇಟ್ ಆಗುತ್ತೆ ಇದು. ಸೊ ಫೋರ್ಕಾಸ್ಟ್ ಗಿಂತ ಜಾಸ್ತಿ ಬರೋದು ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ನೋಡೋಣ, ಈ ನ್ಯೂಸ್ ನ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ, GDP data ಯಾವ ರೀತಿ ಬರುತ್ತೆ ಅಂತ. ಇಲ್ಲಂತೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಯಾಕಂದ್ರೆ ನಮ್ಮ ದೇಶದ ಗ್ರೋತ್ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲೇ ನೋಡಬಹುದು, ಎಕ್ಸ್ಪೆಕ್ಟೇಷನ್ ಏನಿದೆ ಅದಕ್ಕಿಂತ ಜಾಸ್ತಿನೇ ಬಂದಿದೆ ಲಾಸ್ಟ್ 5 ಮಂತ್ಸ್ ಅಲ್ಲೂ ಕೂಡ. ಹಾಗಾಗಿ ತುಂಬಾನೇ ಎಕ್ಸ್ಪೆಕ್ಟೇಷನ್ ಎಸ್ಟಿಮೇಷನ್ಸ್ ಇರುತ್ತೆ. Especially Q1 data last 5 quarter ಅಲ್ಲಿ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬಂದಿದೆ. ಈಗ Q1 data ಯಾವ ರೀತಿ ಇರುತ್ತೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ GDP ಮೇಲೂ ಕೂಡ ನಿಮ್ಮ ಕಣ್ಣಿರ್ಬೇಕಾಗುತ್ತೆ 30ನೇ ತಾರೀಕು. ಬಟ್ ರಿಯಾಕ್ಷನ್ ಅಂತೂ ಸೆಪ್ಟೆಂಬರ್ 2ನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ, ಯಾಕಂದ್ರೆ 31 ಒಂದು ಶನಿವಾರ ಭಾನುವಾರ ಬರುತ್ತೆ, ಮಾರ್ಕೆಟ್ ಕ್ಲೋಸ್ ಇರುತ್ತೆ. ನಂತರ ಈ ವಾರ ಇಂಪ್ಯಾಕ್ಟ್ ಮಾಡುವಂತ ಮತ್ತೊಂದು ಇವೆಂಟ್ ಅಂತಂದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ ನ AGM. 29ನೇ ತಾರೀಕು ರಿಲಯನ್ಸ್ ನ AGM ಇದೆ. 29ರ ಮಧ್ಯಾಹ್ನ 2 ಗಂಟೆಗೆ AGM start ಆಗುತ್ತೆ. ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ, ಯಾಕಂದ್ರೆ ಇದು ಒಂದು heavy weight stock Reliance Industries ನಮ್ಮ ನಿಫ್ಟಿ 50ಯಲ್ಲಿ ಹಾಗೂ ಸೆನ್ಸೆಕ್ಸ್ ಅಲ್ಲೂ ಕೂಡ. ಹೆವಿ ವೇಟ್ ಸ್ಟಾಕ್ ಅಲ್ಲಿ ಆಗುವಂತ ಬದಲಾವಣೆಗಳು ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತವೆ. ಹಾಗಾಗಿ 29ನೇ ತಾರೀಕು ಇದ್ರ ಕಡೆ ಕೂಡ ಕಾನ್ಸಂಟ್ರೇಷನ್ ಇಡಬೇಕಾಗುತ್ತೆ.
ಜೊತೆಗೆ 30ನೇ ತಾರೀಕು ಕೂಡ ಇದರ ಇಂಪ್ಯಾಕ್ಟ್ ಇರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ನ AGM ಮೇಲೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು ಈ ವಾರ. ಇನ್ನು FIS DIS ಕಡೆ ಬಂದ್ರೆ, ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ FIS net buyers ಆಗಿದ್ದಾರೆ ನೋಡಬಹುದು. ಶುಕ್ರವಾರ 1944 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. DIS ಕೂಡ ಬೈಯಿಂಗ್ ಅನ್ನು ಮಾಡಿದ್ದಾರೆ, 2896 ಕೋಟಿ. ಓವರ್ ಆಲ್ ಆಗಸ್ಟ್ ಅಲ್ಲಿ ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿವರೆಗೂ 30,585 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ FIS. DIS ಅಂತೂ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. 47,000 ಕೋಟಿ ನೆಟ್ ಬೈಯಿಂಗ್ ಅನ್ನ DIS ಮಾಡಿದ್ದಾರೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಅಂತ. ಇದ್ರ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಯಾವ ರೀತಿ ಡೇಟಾಗಳು ಬರುತ್ತೆ ಅಂತ. ನಂತರ ತುಂಬಾನೇ ಇಂಪಾರ್ಟೆಂಟ್ ಅಂತಂದ್ರೆ ಅದು ಕ್ರೂಡ್. ಯಾಕಂದ್ರೆ ಇಸ್ರೇಲ್ ಅಂಡ್ ಹಿಜ್ಬುಲ್ಲಾಸ್ ಈಗಾಗಲೇ ಅಟ್ಯಾಕ್ ಅನ್ನ ಶುರು ಮಾಡಿರೋದ್ರಿಂದ ಕ್ರೂಡ್ ಅಲ್ಲಿ ಯಾವ ರೀತಿ ಬದಲಾವಣೆಗಳಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಇದು ಮಾರ್ಕೆಟ್ ನ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ ಏನಾದರೂ ರ್ಯಾಲಿ ಬಂದ್ರೆ ಅದು ಖಂಡಿತ ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಇಲ್ಲಿ ನಾರ್ಮಲ್ ಇದೇ ರೀತಿ 79, 80ರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ರೆ ಅದು ಪಾಸಿಟಿವ್ ಪಾಯಿಂಟ್ ಅಂತಾನೆ ನಾವು ಕನ್ಸಿಡರ್ ಮಾಡಬಹುದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಕ್ರೂಡ್ ಆಯಿಲ್ ಮೇಲೂ ಕೂಡ ನಿಮ್ಮ ಗಮನ ಇರಲಿ ಈ ವಾರ ಪೂರ್ತಿ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ, ಈ ವಾರ ಮೂರು IPOಗಳು ಓಪನ್ ಆಗ್ತಾ ಇದೆ. ಪ್ರೀಮಿಯರ್ ಎನರ್ಜೀಸ್, ಎಕೋ ಮೊಬಿಲಿಟಿ, ಬಜಾರ್ ಸ್ಟೈಲ್, ಹೀಗೆ ಎರಡು ಕಂಪನಿಗಳ ಲಿಸ್ಟಿಂಗ್ ಇರುತ್ತೆ. ಇಂಟರಾಜ್ ಬಿಲ್ಡಿಂಗ್ ಪ್ರಾಡಕ್ಟ್ಸ್ ಹಾಗೆ ಓರಿಯಂಟ್ ಟೆಕ್ನಾಲಜೀಸ್ ಎರಡು ಲಿಸ್ಟಿಂಗ್ ಇರುತ್ತೆ. ಇನ್ನು ಮೂರು IPOಗಳು ಈ ವಾರ ಓಪನ್ ಆಗ್ತಿದೆ. ಇವುಗಳ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಪ್ರೀಮಿಯರ್ ಎನರ್ಜೀಸ್ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಒಳ್ಳೆ ಪ್ರೀಮಿಯಂ ಕೂಡ ಇತ್ತು. ಆ ವಿಡಿಯೋ ಕೂಡ ನೋಡಬಹುದು ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ. ನಂತರ ಇನ್ನು ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ, ಹಲವು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಕೂಡ ಇದೆ ಈ ವಾರ. ಮೆಜಾರಿಟಿ ಸ್ಟಾಕ್ಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಹಾಗೆ ಕೆಲವು ಕಂಪನಿಗಳ ಸ್ಪ್ಲಿಟ್ ಕೂಡ ಇದೆ ನೋಡಬಹುದು. ಆದಿತ್ಯ ವಿಷನ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರುಪೀಸ್ ಇರುವಂತ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಡೇಟ್ 27 ಆಗಸ್ಟ್ ಇದೆ, ಎಕ್ಸ್ ಡೇಟ್ ಅಬ್ಸರ್ವ್ ಮಾಡಬಹುದು. ಹಾಗೆ ಇಲ್ಲಿ ಡಿವಿಡೆಂಡ್ ನ ಕಾರಣಕ್ಕೆ ನೀವು ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಹಾಗೆ ಈ ಡೇಟ್ ಗಿಂತ ಮುಂಚೆ ಬೈ ಮಾಡೋ ಎಲ್ರಿಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಆಗ್ಬೋದು ಅಥವಾ ಡಿವಿಡೆಂಡ್ ಆಗ್ಬೋದು, ಎಲ್ಲಾನು ಕೂಡ ಸಿಗುತ್ತೆ. ಈ ಡೇಟ್ ನ ದಿನ ಅಥವಾ ಈ ಡೇಟ್ ನ ನಂತರ ಬೈ ಮಾಡೋರಿಗೆ ಸಿಗೋದಿಲ್ಲ. ಹಾಗೆ ಒಂದು ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಇದೆ, ಇನ್ನೆಲ್ಲಾನು ಕೂಡ ಆಲ್ಮೋಸ್ಟ್ ಬೈಬ್ಯಾಕ್ ಅಂಡ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೋಡಬಹುದು, ಸುಮಾರು ಕಂಪನಿಗಳಿದೆ. ರೈಟ್ಸ್ ಇಶ್ಯೂ ಇದೆ ವರ್ಧಮಾನ್ ಪಾಲಿಟೆಕ್ಸ್, ನಂತರ ಇಂಡಿಯನ್ ಟೋನರ್ಸ್ ಬೈಬ್ಯಾಕ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.